ಇಂದು ಶಿವರಾತ್ರಿ. ಹಿಂದೂಗಳಿಗೆ ಇದು ಅತ್ಯಂತ ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು. ನಮ್ಮ ಪಂಚಾಂಗದ ಪ್ರಕಾರ ಹಗಲಿನ ಜಾವ ನಾವು ಎಲ್ಲಾ ಹಬ್ಬಗಳನ್ನ ಆಚರಿಸ್ತೀವಿ, ಆದ್ರೆ ಒಂದು ಹಬ್ಬ ಮಾತ್ರ ರಾತ್ರಿ ಹೊತ್ತು ಆಚರಿಸ್ತೀವಿ, ಅದು ಶಿವರಾತ್ರಿ. ಶಿವರಾತ್ರಿ ಹಬ್ಬವನ್ನ ಮಾತ್ರ ರಾತ್ರಿಯ ಹೊತ್ತಲ್ಲಿ ಆಚರಿಸ್ತೀವಿ. ಈ ದಿನ ಕೈಲಾಸ ವಾಸಿಯಾದ ಪರಶಿವನನ್ನ ಜನರು ಭಜಿಸಿ ಪೂಜೆ ಮಾಡ್ತಾರೆ. ಶಿವನನ್ನ ಹೋಲಿಸ್ಕೊಳ್ಳೋಕೋಸ್ಕರ ಪೂಜೆಗಳನ್ನ ಮಾಡ್ತಾರೆ. ಇನ್ನು ಈ ದಿನ ಶಿವನು ಸಂಚರಿಸಿ ಅಜ್ಞಾನವನ್ನ ಕಳೆದು ಸುಜ್ಞಾನವನ್ನ ಬೆಳಗಿಸ್ತಾನೆ ಅಂತ ನಂಬಲಾಗಿದೆ. ಈ ಹಬ್ಬ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಬಹುಳ ಚತುರ್ದಶಿಯಂದು ಶಿವರಾತ್ರಿ ಹಬ್ಬವನ್ನ ಭಕ್ತಾದಿಗಳು ಶಂಕರನನ್ನ ನೆನೆದು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಎಲ್ಲ ಆಡಂಬರಗಳಿಂದ ಮುಕ್ತ ಈ ಶಿವನು ಭಸ್ಮವನ್ನ ಬಳದುಕೊಂಡು ಹುಲಿಯ ಚರ್ಮವನ್ನ ಉಟ್ಟು ಸರಳ ಮತ್ತೆ ಅಮೋಘ ಶಕ್ತಿ ಈ ನಮ್ಮ ಶಿವನಿಗೆ ಇದೆ. ಶಿವನು ಧ್ಯಾನ ಪ್ರಿಯನು, ಆದ್ರಿಂದಾನೇ ಭಕ್ತರು ಸಹ ಧ್ಯಾನದಿಂದಾನೇ ಶಿವನ ಅನುಗ್ರಹವನ್ನ ಪಡಿಬಹುದು. ಶಿವರಾತ್ರಿಯಂದು ಶಿವನನ್ನ ಭಕ್ತಿಯಿಂದ ಧ್ಯಾನಿಸಿದ್ರೆ ಆತನನ್ನ ಸುಲಭವಾಗಿ ಆ ದಿನ ಪ್ರಸನ್ನಗೊಳಿಸಬಹುದು ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇನ್ನು ಶಿವರಾತ್ರಿ ಹಬ್ಬದ ಬಗ್ಗೆ ಸ್ಕಂದ ಪುರಾಣದಲ್ಲಿ ಒಂದು ವಿಷಯ ಉಲ್ಲೇಖಿಸಲಾಗಿದೆ. ಈ ಶುಭ ದಿನದಂದು ಬ್ರಹ್ಮ ವಿಷ್ಣು ಶಿವನನ್ನ ಪೂಜಿಸಿದ್ರೆ ತುಂಬಾನೇ ಒಳ್ಳೇದು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇನ್ನು ಈ ದಿನ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ ಅಂತ ಹೇಳೋ ಒಂದು ಪ್ರತೀತಿ ಇದೆ. ಶಕ್ತಿ ರೂಪ ತ್ರಯೋದಶಿ ಆದ್ರೆ ಶಿವರೂಪ ಚತುರ್ದಶಿ. ತ್ರಯೋದಶಿಯು ಚತುರ್ದಶಿಯಲ್ಲಿ ಒಳಗತವಾಗಿದ್ರೆ ಅದು ಶಿವಶಕ್ತಿ ಯೋಗವಾಗತ್ತೆ. ಅದನ್ನೇ ಶಿವರಾತ್ರಿಯ ಸಮಯ ಅಂತ ಉಕ್ತಿಯೊಂದರಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಶಿವನ ಆರಾಧನೆ ಈ ಪರ್ವಕಾಲದಲ್ಲಿ ಮಾಡಿದ್ರೆ ನಾವು ಮಾಡಿದ ಪಾಪ ಕರ್ಮಗಳೆಲ್ಲ ನಾಶವಾಗಿ ಹೋಗುತ್ತೆ. ಶಿವನು ಎಲ್ಲಾ ರೀತಿಯಲ್ಲೂ ಒಳ್ಳೇದ್ ಮಾಡ್ತಾನೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಈ ದಿನ ಹಗಲೆಲ್ಲ ಉಪವಾಸ ಮಾಡಿ ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವನಿಗೆ ಅಭಿಷೇಕವನ್ನ ಮಾಡಿ ಅತಿ ಶ್ರೇಷ್ಠವಾಗಿರುವ ಬಿಲ್ವಪತ್ರೆಯನ್ನ ಅರ್ಪಿಸಿ ಭಕ್ತಿಯಿಂದ ಶಿವನನ್ನ ಪೂಜೆ ಮಾಡ್ತಾರೆ. ಇನ್ನು ಈ ದಿನ ಶಿವಪಂಚಾಕ್ಷರಿ ಮಂತ್ರದಿಂದ ಶಿವನನ್ನ ಭಕ್ತಿಯಿಂದ ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳಬಹುದು. ಈ ದಿನ ಶಿವನನ್ನ ಪೂಜೆ ಮಾಡಿ ಸುಖ ಶಾಂತಿ ಸಮೃದ್ಧಿಯನ್ನ ಪಡೆದು ನಾವು ಮಾಡಿದ ಪಾಪಗಳನ್ನ ನಾಶ ಮಾಡ್ಕೊಳ್ಳೋಕೆ ಒಳ್ಳೆ ದಿನ ಅಂತಾನೆ ನಂಬಲಾಗಿದೆ. ಸೊ ನೀವು ಕೂಡ ಶಿವನ ಆರಾಧನೆಯನ್ನ ಮಾಡಿ ಶಿವನನ್ನ ಒಲಿಸ್ಕೊಳ್ಳಿ, ನಿಮ್ಗೂ ಕೂಡ ತುಂಬಾ ಒಳ್ಳೇದಾಗತ್ತೆ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.